ಮಂಗಳೂರಿನ ಪಾರ್ಲರ್ನಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಂತ ಜನ ಆಕ್ರೋಶ ಹೊರಹಾಕಿದ್ದಾರೆ. ಪಾರ್ಲರ್ಗೆ ನುಗ್ಗಿ ಗಾಜುಗಳನ್ನು ಪುಡಿ ಪುಡಿಗಟ್ಟಿದ್ದಾರೆ. ದಾಳಿ ಮಾಡಿದ್ದಂತಹ ರಾಮಸೇನಾ ಮುಖ್ಯಸ್ಥರನ್ನ ಅರೆಸ್ಟ್ ಮಾಡಲಾಗಿದೆ. ಪ್ರಸಾದ್ ಅತ್ತಾವರನ್ನ ಬಂಧಿಸಿ ಪೊಲೀಸರು ಕುಡುಪು ಎಂಬಲ್ಲಿ ಆರೋಪಿಯನ್ನ ಹೊತ್ತೊಯ್ದಿದ್ದಾರೆ. ಮಂಗಳೂರಿನ ಪಾರ್ಲರ್ನಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಂತ ರಾಮಸೇನಾ ಮುಖ್ಯಸ್ಥ ದಾಳಿ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಪ್ರಸಾದ್ ಅತ್ತಾವರನ್ನ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಕುಡುಪು ಎಂಬಲ್ಲಿಂದ ಆರೋಪಿಯನ್ನ ಪೊಲೀಸರು ಹೊತ್ತೊಯ್ದಿದ್ದಾರೆ. ಪ್ರಸಾದ್ ಅತ್ತಾವರ ನೇತೃತ್ವದಲ್ಲಿ ದಾಳಿ ನಡೆದಿತ್ತು. ಏಕಾಏಕಿ ಪಾರ್ಲರ್ಗೆ ನುಗ್ಗಿ ಪೀಠೋಪಕರಣಗಳನ್ನು ಧ್ವಂಸಗೊಳಿಸಿದ್ರು. ಒಳಗಡೆ ಇರುವಂತಹ ಪೀಠೋಪಕರಣಗಳನ್ನು ಪುಡಿಗಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಪ್ರಸಾದ್ ಅತ್ತಾವರ್ ಅವರನ್ನ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಮಂಗಳೂರಿನಲ್ಲಿ ಪಾರ್ಲರ್ನಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಂತ ರಾಮಸೇನಾ ಮುಖ್ಯಸ್ಥ ಹಾಗೂ ಕಾರ್ಯಕರ್ತರು ದಾಳಿ ಮಾಡಿದ್ರು. ಪಾರ್ಲರ್ ಮೇಲೆ ದಾಳಿ ಮಾಡಿದ್ರು. ಒಳಗಡೆ ಇರುವಂತಹ ಪೀಠೋಪಕರಣಗಳನ್ನು ಪುಡಿಗಟ್ಟಿದ್ರು, ಗ್ಲಾಸ್ಗಳನ್ನು ಕೂಡ ಪುಡಿಗಟ್ಟಿದ್ರು. ಇದೇ ಸಂದರ್ಭದಲ್ಲಿ ಕುಡುಪು ಎಂಬಲ್ಲಿಂದ ಆರೋಪಿಯನ್ನ ಪೊಲೀಸರು ಹೊತ್ತೊಯ್ದ್ರು, ಅರೆಸ್ಟ್ ಮಾಡಿದ್ರು. ಘಟನೆಗೆ ಸಂಬಂಧಪಟ್ಟಂತೆ ಈಗ ರಾಮಸೇನಾ ಮುಖ್ಯಸ್ಥರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅನೈತಿಕ ಚಟುವಟಿಕೆಗಳು ನಡೀತಾ ಇತ್ತು, ಈ ಕಾರಣಕ್ಕಾಗಿ ದಾಳಿ ಮಾಡಿದೀವಿ ಅಂತ ಅವರು ಕೂಡ ಮಾತನಾಡಿದ್ದಾರೆ.
ದಾಳಿಯನ್ನ ಮಾಡಿದ್ದು, ನಾವೇ ದಾಳಿಯನ್ನ ಮಾಡಿದ್ವಿ ಅಂತ ಹೇಳಿ ಅವರು
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂಪರ್ಕ ಕಡಿತ ಆಗಿದೆ, ಮತ್ತೆ ಅವರು ಸಂಪರ್ಕಿಸ್ತೀವಿ. ಇನ್ನು ಏಕಾಏಕಿ ಪಾರ್ಲರ್ಗೆ ರಾಮಸೇನೆ ಮುಖ್ಯಸ್ಥರು ಹಾಗೂ ಕಾರ್ಯಕರ್ತರು ನುಗ್ಗಿದ್ರು. ಒಳಗಡೆ ಇರುವಂತಹ ಪೀಠೋಪಕರಣಗಳನ್ನು ಧ್ವಂಸಗೊಳಿಸಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಗ್ಲಾಸ್ಗಳನ್ನು ಕೂಡ ಪುಡಿಗಟ್ಟಿದ್ದಾರೆ, ಒಡೆದು ಹಾಕಿದ್ದಾರೆ. ಇದಕ್ಕೆ ರಾಮಸೇನೆ ಮುಖ್ಯಸ್ಥರು ಹೇಳ್ತಾ ಇರುವಂತಹ ಮಾತುಗಳು, ಈ ಪಾರ್ಲರ್ನಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇತ್ತು, ಅನೈತಿಕ ಚಟುವಟಿಕೆಗಳಿಗೆ ಕಡಿವಾಣ ಹಾಕೋದಕ್ಕೆ ಅಂತ ನಾವು ಅಲ್ಲಿಗೆ ಹೋಗಿದ್ವಿ ಅನ್ನುವಂತಹ ಮಾತನ್ನ ರಾಮಸೇನೆ ಮುಖ್ಯಸ್ಥರು ಹೇಳ್ತಾ ಇದ್ದಾರೆ. ಆದರೆ ಒಂದು ವೇಳೆ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಿದ್ದೇ ಆದರೆ ಅದನ್ನು ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತರಬೇಕಾಗಿತ್ತು.
ಅದೇ ರೀತಿಯಾಗಿ ಅದರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ, ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳೋದಕ್ಕೆ ಅಂತ ಮುಂದಾಗಬೇಕಾಗಿತ್ತು. ಆದರೆ ಏಕಾಏಕಿ ಅವರು ದಾಳಿ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದೆಡೆ ಪರ ಹಾಗೂ ವಿರೋಧದ ಚರ್ಚೆಗಳು ಕೂಡ ಆರಂಭವಾಗಿದೆ. ಏನೇ ಜಸ್ಟಿಫಿಕೇಶನ್ ಕೊಟ್ಟರೂ ಕೂಡ, ಎಂತಹದ್ದೇ ಅನೈತಿಕ ಚಟುವಟಿಕೆಗಳು ನಡೀತಾ ಇತ್ತು, ಮತ್ತೊಂದು ಮಗದೊಂದು ಅಂತ ಹೇಳಿದರೂ ಕೂಡ ಕಾನೂನಾತ್ಮಕವಾಗಿ ಏನು ಮಾಡಬೇಕಾಗಿತ್ತು ಅದನ್ನು ಅವರು ಕೂಡ ಮಾಡಬೇಕಾಗಿತ್ತು. ಯಾಕಂದರೆ ಕಾನೂನು ವ್ಯವಸ್ಥೆ ಅಂತ ಒಂದು ಇರುತ್ತೆ. ಈ ರೀತಿಯಾಗಿ ಯಾರು ಬೇಕಾದರೂ ಕೂಡ ಎಲ್ಲಿ ಬೇಕಾದರೂ ದಾಳಿ ಮಾಡಿ ಪೀಠೋಪಕರಣಗಳನ್ನು ಒಡೆದು ಹಾಕುವಂಥದ್ದು ಅಥವಾ ಗಾಜುಗಳನ್ನು ಪುಡಿ ಪುಡಿ ಮಾಡುವಂಥದ್ದು ಈ ರೀತಿಯಾಗಿ ಮಾಡೋದಕ್ಕೆ ಆರಂಭ ಮಾಡಿದ್ರೆ ಆಗ ಅನೇಕ ಕಡೆಗಳಲ್ಲಿ ಇದೇ ರೀತಿಯಾದಂತಹ ಘಟನಾವಳಿಗಳು ನಡೆಯುತ್ತೆ. ಅದೇ ರೀತಿಯಾಗಿ ಕಾನೂನು ಸುವ್ಯವಸ್ಥೆ ಸರಿಯಾಗಿ ಕಾಪಾಡಿಕೊಳ್ಳೋದಕ್ಕಾಗಲ್ಲ. ಇನ್ನು ಮಂಗಳೂರಿನಲ್ಲಿ ನಾವು ನೋಡಿದಾಗ ಈ ರೀತಿಯಾದಂತಹ ಘಟನೆಗಳು ಆಗಾಗ್ಗೆ ಬೆಳಕಿಗೆ ಬರ್ತಾ ಇರುತ್ತೆ. ಹಿಂದೂಪರ ಸಂಘಟನೆಗಳು, ಅದೇ ರೀತಿಯಾಗಿ ಅನೇಕ ಸಂಘಟನೆಗಳು ಈ ರೀತಿಯಾದಂತಹ ಒಂದು ಆಕ್ರೋಶಕ್ಕೆ ಮುಂದಾಗ್ತವೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ರಾಮಸೇನೆ ಅಧ್ಯಕ್ಷರು ಹಾಗೂ ಕೆಲವು ಕಾರ್ಯಕರ್ತರು ಒಂದು ಪಾರ್ಲರ್ಗೆ ನುಗ್ಗಿದ್ದಾರೆ, ಆ ಪೀಠೋಪಕರಣಗಳನ್ನು ಪುಡಿಗಟ್ಟಿದ್ದಾರೆ, ಗ್ಲಾಸ್ಗಳನ್ನು ಕೂಡ ಪುಡಿಗಟ್ಟಿದ್ದಾರೆ. ಏನು ಕಾರಣ ಆಯಿತು ಇದಕ್ಕೆ? ರಾಮಸೇನೆ ಅಧ್ಯಕ್ಷರು ಕೊಡ್ತಾ ಇರುವಂತಹ ಕಾರಣ ಏನು? ಅದೇ ರೀತಿಯಾಗಿ ಅವರ ಅರೆಸ್ಟ್ ಕೂಡ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಇದೊಂದು ಪಾರ್ಲರ್ ಮಂಗಳೂರಿನ ಲಾಲ್ಬಾಗ್ ಸಮೀಪದ ಆದಿತ್ಯ ಬಿಲ್ಡಿಂಗ್ ಅನ್ನುವಂಥ ಬಿಲ್ಡಿಂಗ್ ಅಲ್ಲಿದೆ. ಕಲರ್ಸ್ ಅನ್ನುವಂಥ ಒಂದು ಯುನಿಸೆಕ್ಸ್ ಸೆಲೂನ್ ಇದು. ಇಲ್ಲಿ ಮಸಾಜ್ ಸೆಂಟರ್ ಕೂಡ ಇದೆ. ಆದರೆ ಈ ಮಸಾಜ್ ಸೆಂಟರ್ನಲ್ಲಿ ಅನೈತಿಕ ಚಟುವಟಿಕೆ ಅಂದ್ರೆ ವೇಷವಾಟಿಕೆ ನಡೀತಾ ಇದೆ ಅನ್ನುವಂಥ ಆರೋಪವನ್ನ ಈ ರಾಮಸೇನೆ ಮಾಡ್ತಾ ಇದೆ. ರಾಮಸೇನೆಯ ಕಾರ್ಯಕರ್ತರು ಸುಮಾರು 10ರಿಂದ 15 ಜನ ಅಲ್ಲಿಗೆ ಹೋಗಿ ದಾಳಿಯನ್ನ ಮಾಡ್ತಾರೆ. ಅಲ್ಲಿರುವಂತಹ ವಸ್ತುಗಳನ್ನ ಪುಡಿಗೈತಾರೆ. ಮತ್ತು ಒಂದಿಷ್ಟು ಅವ್ರು ಏನು ಅಲ್ಲಿ ದಾಳಿಯನ್ನ ಮಾಡುವಂತ ಸಂದರ್ಭ ಇಂಟ್ರೆಸ್ಟಿಂಗ್ ಏನು ಅಂದ್ರೆ ಅವರು ವಿಡಿಯೋ ಕೂಡ ಅವರೇ ಮಾಡ್ತಾ ಇರ್ತಾರೆ. ಯಾವ ತರ ಅವ್ರು ದಾಳಿಯನ್ನು ನಡೆಸ್ತಾ ಇದ್ದಾರೋ ಆ ತರ ವಿಡಿಯೋ ಕೂಡ ಮಾಡ್ತಾ ಹೋಗಿದ್ದಾರೆ. ಆ ವಿಡಿಯೋದಲ್ಲಿ ಒಂದು ಬೆಡ್ ಮೇಲೆ ಒಂದು ಕಾಂಡಮ್ ಪ್ಯಾಕೆಟ್ಗಳನ್ನ ಕೂಡ ತೋರಿಸುವಂತ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಇದು ಇಲ್ಲಿ ವೇಷವಾಟಿಕೆ ನಡೀತಾ ಇದೆ ಅನ್ನುವಂಥದ್ದು ಇವರ ಆರೋಪ. ಅದನ್ನ ಬಿಂಬಿಸುವಂತ ನಿಟ್ಟಿನಲ್ಲೂ ಕೂಡ ವಿಜುವಲೈಸ್ ಮಾಡಿ ಅಲ್ಲಿ ಕಾಂಡಮ್ ಪ್ಯಾಕೆಟ್ಗಳನ್ನ ಕೂಡ ತೋರಿಸಿ ಅಲ್ಲಿರುವಂತಹ ಮಹಿಳಾ ಸಿಬ್ಬಂದಿ, ಅಲ್ಲಿ ವಿಡಿಯೋದಲ್ಲಿ ಒಂದು ಇಬ್ಬರು ಮಹಿಳಾ ಸಿಬ್ಬಂದಿಗಳು ನಮ್ಗೆ ಕಾಣಿಸ್ತಾರೆ ಮತ್ತು ಕಂಪ್ಲೇಂಟ್ ನಲ್ಲೂ ಕೂಡ ಇದೇ ತರ ರಿಜಿಸ್ಟರ್ ಆಗಿದೆ. ಇಬ್ಬರು ಮಹಿಳಾ ಸಿಬ್ಬಂದಿಗಳ ಮೇಲೆ ಹಲ್ಲೆಯನ್ನ ನಡೆಸಲಾಗಿದೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಗಿದೆ ಮತ್ತು ಅಲ್ಲಿರುವ ಪಾರ್ಲರ್ನ ಎಲ್ಲ ವಸ್ತುಗಳನ್ನ ಧ್ವಂಸಗೊಳಿಸಲಾಗಿದೆ, ಹೊಡೆದಾಕಿದ್ದಾರೆ ಆ ಸೆಲೂನನ್ನ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಮಸೇನೆಯ ಕಾರ್ಯಕರ್ತರು ದಾಳಿಯನ್ನ ಮಾಡಿದ್ದಾರೆ. ಈ ದಾಳಿಯ ಹೊಣೆಯನ್ನ ರಾಮಸೇನೆಯ ಸಂಸ್ಥಾಪಕನಾಗಿರುವಂತಹ ಪ್ರಸಾದ್ ಅತ್ತವರ ಈತ ವಹಿಸಿಕೊಂಡಿರುವಂತಹದ್ದು. ಈ ದಾಳಿಯನ್ನ ನಾವೇ ಮಾಡಿದೀವಿ, ಅಲ್ಲಿ ಅನೈತಿಕ ಚಟುವಟಿಕೆ ನಡೀತಾ ಇದೆ, ಅದನ್ನ ಹತ್ತಿಕ್ಕೋದಿಕ್ಕೆ ನಾವು ಈ ತರ ಮಾಡಿದೀವಿ ಅನ್ನುವಂಥದ್ದು ಅವರ ಒಂದು ವರ್ಷನ್. ಆದರೆ ದಾಳಿಯನ್ನ ಮಾಡೋದಕ್ಕೆ ಇವರು ಯಾರು ಅನ್ನುವಂಥದ್ದು ಈಗ ಸದ್ಯ ಎದ್ದಿರುವಂತಹ ಪ್ರಶ್ನೆ. ಈ ನಿಟ್ಟಿನಲ್ಲಿ ಆತನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಆತನನ್ನ ಆತನ ಸ್ವಗೃಹದಿಂದ ಪೊಲೀಸರು ಎತ್ತೊಯ್ದಿದ್ದಾರೆ. ಸದ್ಯ ನಾನು ಅದೇ ಪ್ರದೇಶದಲ್ಲಿದ್ದೇನೆ. ಮಂಗಳೂರು ಹೊರವಲಯದಲ್ಲಿರುವಂತಹ ಕುಡುಪು ಅನ್ನುವಂಥ ಭಾಗದಲ್ಲಿರುವ ಆತನ ಮನೆಯಿಂದ ಪ್ರಸಾದ್ ಅತ್ತವರ ಏನು ರಾಮಸೇನೆಯ ಮುಖ್ಯಸ್ಥ ಇದ್ದಾನೆ, ಇದನ್ನ ಹೊತ್ತೊಯ್ದಿರುವಂತದ್ದು. ಇದು ಆತನ ಮನೆ. ಆತ ಇಲ್ಲಿಂದನೇ ಆತ ಸಮರ್ಥನೆಯನ್ನ ಕೂಡ ನೀಡ್ತಾ ಇದ್ರು. ನಾವು ದಾಳಿಯನ್ನ ಮಾಡಿರುವಂತದ್ದು ನಾವೇ, ನಾವು ಕಾನೂನನ್ನ ಕಾಪಾಡುವಂಥ ನಿಟ್ಟಿನಲ್ಲಿ ಕಾನೂನನ್ನೇ ಕೈಗೆತ್ಕೊಂಡಿದ್ದೀವಿ ಅನ್ನುವ ರೀತಿಯಲ್ಲಿ ಅವರು ಉತ್ತರವನ್ನ ಕೊಡ್ತಾ ಇದ್ರು. ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇತ್ತು, ಪೊಲೀಸರು ಇದನ್ನು ಹತ್ತಿಕ್ಕಲಿಲ್ಲ, ಅದಕ್ಕೋಸ್ಕರ ನಾವೇ ಹೋಗಿ ದಾಳಿ ಮಾಡಿದ್ದೀವಿ, ನಾವೇ ಇದನ್ನ ದಾಳಿ ಹೊಣೆಯನ್ನು ಕೂಡ ವಹಿಸ್ಕೊಂಡಿದ್ದೀವಿ ಅನ್ನುವಂಥ ರೀತಿಯ ಒಂದು ಸಮಜಾಯಿಷಿಯನ್ನೆಲ್ಲ ಕೊಡ್ತಾ ಇದ್ರು. ಇದೇ ಮನೆಯಲ್ಲಿ ಆ ವ್ಯಕ್ತಿ ಇದ್ರು, ಅವರನ್ನ ಪ್ರಸಾದ್ ಅತ್ತಾವರ ಏನಿದ್ದಾರೆ ಅವರನ್ನ ಇದೇ ಮನೆಯಿಂದ ಮಂಗಳೂರಿನ ಪೊಲೀಸ್ ಅಧಿಕಾರಿಗಳು ಬಂದೀಗ ಹೊತ್ತೊಯ್ದಿರುವಂಥದ್ದು. ಈ ಸಂದರ್ಭದಲ್ಲೂ ಕೂಡ ಆತ ಸಮರ್ಥನೆಯನ್ನ ನೀಡ್ತಾ ಇದ್ರು, ನಾವು ದಾಳಿಯನ್ನ ಮಾಡಿರುವಂಥದ್ದು ಸರಿಯಾಗೇ ಇದೆ, ನಾವು ಕರೆಕ್ಟಾಗೇ ಮಾಡಿದ್ದೀವಿ, ಆದರೆ ಕಾನೂನನ್ನ ಕೈಗೆತ್ತಿಕೊಂಡು ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು. ಯಾಕಂದ್ರೆ ನೈತಿಕ ಪೊಲೀಸ್ಗಿರಿ ಅನ್ನುವಂಥ ವಿಚಾರಕ್ಕೆ ಮಂಗಳೂರು ಹೆಚ್ಚು ಸದ್ದು ಮಾಡ್ತಾ ಇತ್ತು. ಇಲ್ಲಿ ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನುವಂಥದ್ದು ಕೂಡ ಇತ್ತು, ಆಂಟಿ ಮಾರಲ್ ಪೊಲೀಸಿಂಗ್ ಫೋರ್ಸ್ ಅನ್ನುವ ರೀತಿಯಲ್ಲೂ ಕೂಡ ಒಂದು ಸ್ಪೆಷಲ್ ವಿಂಗ್ ಅನ್ನ ಗೃಹ ಸಚಿವರು ನೇಮಕ ಮಾಡಿದ್ರು. ಅಂದ್ರೆ ಇಲ್ಲಿ ನಡೆಯುವಂತಹ ನೈತಿಕ ಪೊಲೀಸ್ ಗಿರಿ ಏನಿದೆ ಇದನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಸ್ವಲ್ಪ ಹತೋಟಿಗೂ ಕೂಡ ಬಂದಿತ್ತು. ಪ್ರಮುಖವಾಗಿ ಈ ಹುಡುಗ ಅನ್ಯಕೋಮಿನ ಹುಡುಗ ಹುಡುಗಿ ಒಟ್ಟಿಗಿದ್ದಂಥ ಸಂದರ್ಭ ದಾಳಿ ಮಾಡುವಂಥದ್ದು ಇದೆಲ್ಲ ಇಲ್ಲಿ ನಡೀತಾ ಇರುವಂತಹ ಹೊತ್ತಲ್ಲೇ ಈ ಮಸಾಜ್ ಪಾರ್ಲರ್ಗಳ ಮೇಲೆ ದಾಳಿ, ಯಾಕಂದ್ರೆ ಈ ಹಿಂದೆ ಮಂಗಳೂರು ಭಾಗದಲ್ಲಿ ಹೋಮ್ ಸ್ಟೇ ದಾಳಿ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ರಾಷ್ಟ್ರ ಮಟ್ಟದ ಒಂದು ಆಕ್ರೋಶಕ್ಕೆ ಕಾರಣವಾಗಿತ್ತು ಅನ್ನುವಂಥದ್ದನ್ನು ನಾವು ನೋಡಿದ್ವಿ. ರಾಷ್ಟ್ರ ಮಟ್ಟದಲ್ಲಿ ವಿವಾದದ ಸ್ವರೂಪವಾಗಿ ಅದು ಕಾಣಿಸಿಕೊಂಡಿತ್ತು ಅನ್ನುವಂಥದ್ದನ್ನು ನೋಡಿದ್ವಿ. ಅದೇ ಮಾದರಿಯಲ್ಲಿ ಈಗ ಈ ಒಂದು ಮಸಾಜ್ ಪಾರ್ಲರ್ ದಾಳಿ ಏನು ಇವತ್ತು ನಡೆದಿದೆ, ಅಲ್ಲಿ ಹೋಗಿ ಮಹಿಳಾ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡುವಂಥ ಯತ್ನ, ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವಂತಹ ಯತ್ನ, ಆ ವಿಡಿಯೋಗಳಲ್ಲೂ ಕೂಡ ತಾವು ಗಮನಿಸ್ತಾ ಹೋಗ್ತಾ ಹೋಗ್ಬೋದು. ಆ ಮಹಿಳಾ ಸಿಬ್ಬಂದಿಗಳು ಕೈ ಮುಗಿತಾ ಇರ್ತಾರೆ, ನಮ್ಮನ್ನು ಬಿಟ್ಬಿಡಿ ಅಂತ ಹೇಳ್ತಾ ಇರ್ತಾರೆ. ಅವರ ಮುಂದೆನೆ ಗಾಜುಗಳನ್ನ ಪುಡಿಗೈಯುವಂಥದ್ದು, ವಸ್ತುಗಳನ್ನ ಚೆಲ್ಲಾಪಿಲ್ಲಿ ಮಾಡುವಂಥದ್ದು, ಇಡೀ ಪಾರ್ಲರನ್ನೇ ಧ್ವಂಸ ಮಾಡಿರುವಂಥದ್ದು. ಸದ್ಯ ಅದಕ್ಕೀಗ ಬೀಗ ಜಡಿದಿದ್ದಾರೆ. ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. DCಪಿಯಿಂದ ಹಿಡಿದು ಹಿರಿಯ ಅಧಿಕಾರಿಗಳು ಬಂದು ಸ್ಥಳದಲ್ಲಿ ಬಂದು ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಆ ಮಸಾಜ್ ಪಾರ್ಲರ್ ಓನರ್ ಇದ್ದಾನೆ, ಈತ ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ದಾನೆ. ಆದ್ರೆ ಇವರು ವೇಷವಾಟಿಕೆಯ ಒಂದು ಆರೋಪವನ್ನ ಮಾಡಿ ದಾಳಿಯನ್ನ ಮಾಡಿದ್ದಾರೆ. ಆದರೆ ಇವರ ಬಳಿ ವೇಶ್ಯಾವಾಟಿಕೆಯಲ್ಲಿ ನಡೀತಾ ಇದೆ ಅನ್ನೋದಕ್ಕೆ ಏನ್ ಸಾಕ್ಷಿ ಇದೆ ಅಂತ ಕೇಳಿದರೆ ಅವರ ಹತ್ರ ಯಾವುದೇ ರೀತಿಯ ಸಾಕ್ಷಿ ಇಲ್ಲ. ಕೇವಲ ಬಾಯಿ ಮಾತಿನ ಉತ್ತರವನ್ನು ಅವರು ಕೊಡ್ತಾ ಇದ್ದಾರೆ. ಬಾಯಿ ಮಾತಿನ ಮೂಲಕ ಅಲ್ಲಿ ನಡೀತಾ ಇದೆ, ನಮ್ಗೆ ಮಾಹಿತಿ ಇದೆ ಅನ್ನುವಂಥ ರೀತಿಯ ವಿಚಾರವನ್ನು ಹೇಳ್ತಾ ಇದ್ದಾರೆ. ಆದರೆ ನಿಖರವಾಗಿ ಇವರಿಗೆ ಮಾಹಿತಿ ಬಂದದ್ದು ಎಲ್ಲಿಂದ, ಇದಕ್ಕೆ ಪೂರಕವಾಗಿ ಏನ್ ಸಾಕ್ಷಿ ಇದೆ, ಇದ್ರ ಬಗ್ಗೆ ಯಾವುದರ ಬಗ್ಗೆ ಕೂಡ ಅವರು ಮಾಹಿತಿ ನೀಡ್ತಾ ಇಲ್ಲ. ಸದ್ಯಕ್ಕೆ ಈಗ ಪ್ರಸಾದ್ ಅತ್ತವರನ್ನ ಪೊಲೀಸರು ಎತ್ತೊಯ್ದಿದ್ದಾರೆ. ಇದರೊಂದಿಗೆ ಉಳಿದ ಆರೋಪಿಗಳನ್ನ ಕೂಡ ಪೊಲೀಸರು ಅತಿ ಶೀಘ್ರದಲ್ಲೇ ಬಂಧಿಸುವಂತ ಸಾಧ್ಯತೆ ಇದೆ. ಸಂತೋಷ್.
ಆದಿತ್ಯ, ಈಗ ಇದಕ್ಕೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಒಂದು ಬಹುದೊಡ್ಡದಾಗಿರುವಂತಹ ಗಂಭೀರ ಆರೋಪ ಪಾರ್ಲರ್ ಮೇಲೆ ಕೇಳಿಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪಾರ್ಲರ್ನ ಮಾಲೀಕರು, ಸಿಬ್ಬಂದಿಗಳು ಏನಾದರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರಾ? ಅದೇ ರೀತಿಯಾಗಿ ಮಂಗಳೂರಿನಲ್ಲಿ ಈಗ ಮತ್ತೆ ಈ ನೈತಿಕ ಪೊಲೀಸ್ಗಿರಿ ಅನ್ನುವಂಥದ್ದು ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುವಂತಹ ಸಾಧ್ಯತೆ ಏನಾದರೂ ಇದೆಯಾ, ಅಥವಾ ಇಲ್ಲೇ ಫುಲ್ ಸ್ಟಾಪ್ ಹಾಕುವಂತಹ ಕೆಲಸವನ್ನ ಸರ್ಕಾರ ಮಾಡತ್ತಾ ಅಂತ?
ಸಂತೋಷ್, ಈಗ ಪಾರ್ಲರ್ನಲ್ಲಿ ವೇಷವಾಟಿಕೆ ನಡೀತಾ ಇತ್ತು, ಅನೈತಿಕ ಚಟುವಟಿಕೆ ನಡೀತಾ ಇತ್ತು ಅನ್ನೋದಕ್ಕೆ ಈ ಹೊತ್ತಿನವರೆಗೂ ಕೂಡ ಯಾವುದೇ ಪೂರಕ ದಾಖಲೆಗಳು ಇಲ್ಲ. ಅಂಥದ್ದೇನಾದರೂ ನಡೀತಾ ಇದ್ದಿದ್ರೆ, ನಡೆದಿದ್ರೆ ಕೂಡ ಅದನ್ನ ಏನು ನಿಭಾಯಿಸೋದಕ್ಕೆ ಪೊಲೀಸ್ ಇಲಾಖೆ ಇದೆ, ಕಾನೂನು ಇದೆ, ಪೊಲೀಸರಿಗೆ ಮಾಹಿತಿಯನ್ನು ನೀಡಬಹುದಿತ್ತು, ಪೊಲೀಸರ ಜೊತೆಗೆ ಅಲ್ಲಿಗೆ ಭೇಟಿ ಕೊಡ್ಬೋದಿತ್ತು, ಪೊಲೀಸರಿಗೆ ಪೂರಕವಾಗಿ ಮಾಹಿತಿಗಳನ್ನೆಲ್ಲ ಒದಗಿಸ್ಬೋದಿತ್ತು. ಆದರೆ ಇವರು ಏಕಾಏಕಿ ಈಗ ದಾಳಿ ಮಾಡಿ ನಾಳೆ ಅಲ್ಲಿ ವೇಷವಾಟಿಕೆನೇ ನಡೀತಾ ಇಲ್ಲ ಅಥವಾ ಇಂಥ ಅನೈತಿಕ ಚಟುವಟಿಕೆ ನಡೆದಿಲ್ಲ ಅಂತ ಹೇಳಿದ ಸಂದರ್ಭ ಇಡೀ ಮಂಗಳೂರಿಗೆ ಒಂಥರ ಕಪ್ಪು ಚುಕ್ಕೆ ಬರುತ್ತೆ. ಅಂದ್ರೆ ಯಾರು ಹಾಗಾದ್ರೆ ವ್ಯಾಪಾರ ವಹಿವಾಟನ್ನ ಮಾಡೋದಕ್ಕೆ ಇಲ್ವಾ, ಯಾರು ಬೇಕಾದ್ರೂ ಕಾನೂನನ್ನು ಎತ್ಕೊಂಡು ಈ ತರ ದಾಳಿಯನ್ನ ಮಾಡಬಹುದಾ, ಈ ಎಲ್ಲ ಪ್ರಶ್ನೆಗಳು ಕೂಡ ಮುನ್ನೆಲೆಗೆ ಬರುತ್ತೆ. ಮತ್ತು ಇದೀಗ ಸಾರ್ವಜನಿಕ ವಲಯದಲ್ಲೂ ಕೂಡ ಆಕ್ರೋಶಕ್ಕೆ ಕಾರಣವಾಗಿದೆ. ಇಂಥ ಚಟುವಟಿಕೆಗಳು ನಡೀತಾ ಇದ್ದಿದ್ದು ಹೌದು ಅಂತಾದ್ರೆ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ನೀಡಬೇಕಾಗಿತ್ತು. ಪೊಲೀಸರು ಸ್ಪಂದಿಸ್ತಾ ಇಲ್ಲ ಅಂದ್ರೆ ಅದಕ್ಕೆ ಬೇರೆ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡಬಹುದಾಗಿತ್ತು. ಆದರೆ ಏಕಾಏಕಿ ಇವರೇ ಹೋಗಿ 10-12 ಜನ ದಾಳಿಯನ್ನ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಮತ್ತು ಮಹಿಳಾ ಸಿಬ್ಬಂದಿಗಳ ಮೇಲೆ ದಾಳಿಯನ್ನ ಮಾಡೋದಕ್ಕೆ ಮುಂದಾಗುವಂಥದ್ದು ಎಷ್ಟರ ಮಟ್ಟಿಗೆ ಸರಿ, ಈ ರೀತಿಯೆಲ್ಲ ವಿಚಾರಗಳಿಗೆ ಮುನ್ನೆಲೆಗೆ ಬಂದಿರುವಂಥದ್ದು. ಮತ್ತು ಗೃಹ ಸಚಿವರು ಕೂಡ ಉಡುಪಿಯಲ್ಲಿ ಈ ಬಗ್ಗೆ ಮಾತನಾಡುವ ಸಂದರ್ಭ ಒಂದು ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಯಾಕಂದ್ರೆ ಅವರೆಲ್ಲರೂ ಕೂಡ ಲೈಸೆನ್ಸ್ ಇದ್ದೇ ಅಲ್ಲಿ ಈಗ ಪಾರ್ಲರ್ ಅನ್ನ ಕೂಡ ನಡೆಸ್ತಾ ಇರುವಂತದ್ದು. ಹಾಗಿರ್ಬೇಕಾದ್ರೆ ಅಂತ ಚಟುವಟಿಕೆಗಳು ನಡೆದಿದ್ರೆ, ಅಂತ ಆರೋಪಗಳು ಇದ್ದಿದ್ರೆ ಪೊಲೀಸರಿಗೆ ಅದರ ಬಗ್ಗೆ ಮಾಹಿತಿಯನ್ನ ಕೊಡಬೇಕು. ನೀವೇ ಹೋಗಿ ದಾಳಿ ಮಾಡಿ, ಇವರೇ ಹೋಗಿ ದಾಳಿ ಮಾಡೋದು ಸರಿಯಲ್ಲ, ಇವರ ವಿರುದ್ಧ ನಾವು ಕಡಾಖಂಡಿತವಾಗಿ ಕಠಿಣ ಕ್ರಮವನ್ನ ಜರುಗಿಸ್ತೀವಿ ಅಂತ ಒಂದು ಖಡಕ್ ಉತ್ತರವನ್ನ, ಪ್ರತಿಕ್ರಿಯೆಯನ್ನ ಗೃಹ ಸಚಿವರು ಕೊಟ್ಟಿದ್ರು. ಅದಕ್ಕೆ ಅದಾಗಿ ಕೆಲವೇ ಕ್ಷಣಗಳಲ್ಲಿ ಈಗ ಆರೋಪಿ ಆಗಿರುವಂತಹ ಪ್ರಸಾದ್ ಅತ್ತಾವರ್ ಸೇರಿದಂತೆ ಆತನ ಸಹಚರರನ್ನ ಬಂಧನ ಮಾಡೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಕುಡುಪಿನ ನಿವಾಸದಿಂದ ಆತನನ್ನ ಈಗ ಎತ್ತೊಯ್ದಿದ್ದಾರೆ. ಇನ್ನುಳಿದಂತ ಸುಮಾರು 10ಕ್ಕೂ ಅಧಿಕ ಜನ ಆರೋಪಿಗಳ ಬಂಧನವಾಗುತ್ತೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.